ಇವತ್ತೇನು ಇಬ್ಬರು ಪುಣ್ಯಾತ್ಮರು ಬಂತಾರಲ್ಲ ನಮ್ಮ ವೇದಿಕೆ ಮೇಲೆ, ಇಂಥವ್ರ ಸಂಖ್ಯೆ ಬಹಳ ಕಡಿಮೆ ಆಗೈತಿ. ಸ್ವಾಮಿಗಳು ಅವ್ರು ಬರೀ ವಿಧಾನಸೌಧಕ್ಕೆ ಅಡ್ಡಾಡಕತ್ತಾರೆ ಕ್ಯಾಮಿ ಹಾಕೊಂಡು. ನಮ್ಗಿಂತ ಎಮ್ ಎಲ್ ಎಗಳಿಗಿಂತ ಅವರೇ ಹೆಚ್ಚು ಮೀಟರ್ ತೊಗೊಂಡು ಬಂದು ಕೂತಿರ್ತಾರ. ಮಠದ ಕೆಲಸ ಇಲ್ಲ, ಧರ್ಮದ ಕೆಲಸ ಇಲ್ಲ. ಈ ನಮ್ಮ ಗುರುಗಳು ಹಂಪಿ ಗುರುಗಳು ಹೇಳಿದ್ರು, ಲವ್ ಜಿಹಾದ್ ವಿರುದ್ಧ ಹೋರಾಟ ಮಾಡ್ಲಕತ್ತಾರ. ಮತಾಂತರ, ಮುಸ್ಲಿಮಕ್ಕೆ ಮತಾಂತರ ಅದನ್ನು ವಾಪಸ್ ಹಿಂದೂ ಧರ್ಮ ತರುವಂತ ಕೆಲಸ ಮಾಡ್ಲಕತ್ತಾರ. ಅಂತರ್ ಜಾತಿ ವಿವಾಹ ಮಾಡೋದ್ರ ಮೂಲಕ ಜಗತ್ ನಮ್ಮ ಸಮಾಜದಲ್ಲಿರುವಂತ ಮೇಲು ಕೀಳು ತೆಗಿಬೇಕನ್ನೋಂಥದ್ದು ಚಿಂತನೆ ಮಾಡೋ ಇವ್ರ ಪಾದ ಪೂಜೆ ಮಾಡ್ಬೇಕು. ಕೆಲವೊಂದು ಪುಕ್ಷಟ ಸ್ವಾಮಿಗಳಿಗೆ ಪಾದ ಪೂಜೆನೂ ಮಾಡಕ್ ಹೋಗ್ಬಾರ್ದು. ಎಷ್ಟು ಎಷ್ಟು ಮಂದಿ ದೊಡ್ಡ ದೊಡ್ಡ ಸ್ವಾಮಿಗಳು ಬಾಯಿ ತೆಗೆದಾರ ಹೇಳ್ರಿ ಕರ್ನಾಟಕದಾಗ? ಇವರೆಲ್ಲ ಬರೇ ದೊಡ್ಡ ದೊಡ್ಡ ಲೀಡರ್ಗಳು ಮನ್ಯಾಗ ಇರ್ತಾರೆ. ಸಿದ್ದರಾಮಯ್ಯ ಮನ್ಯಾಗ, ಯಡಿಯೂರಪ್ಪ ಮನ್ಯಾಗ, ಶಾಮನೂರ್ ಶಿವಶಂಕರ್ ಮನ್ಯಾಗ, ಇವ್ರು ದೊಡ್ಡ ಲೀಡರ್ಗಳು ಲಿಂಗಾಯತರಿ. ಶಾಮನೂರ್ ಶಿವಶಂಕರಪ್ಪ ವೀರಶೈವ ಮಹಾಸಭಾ ಅಧ್ಯಕ್ಷ, ಕೆಲಸ ಇಲ್ಲ ಬಗೆಸಿಲ್ಲ. ಏನು ಏನಪ್ಪಾ ಅಂದ್ರೆ ಕೋಟಾ ದಿಲ್ಲಿಗೆ ಹೋಗೋದು, ವೀರಶೈವ ಲಿಂಗಾಯತ್ ಕಾ करोड़ हमारा वोट है, मैं फुल उसका कांग्रेस में लीडर हूँ ಅಂತ ಇವ್ರು ಹೋಗೋದು, ನಮ್ಮಲ್ಲಿ ಲೀಡರ್ ಅದೇ ಮಾಡೋದು. ಇವರೆಲ್ಲ ಲಿಂಗಾಯತ ಕೋಟಾ ತಗೊಂಡು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋರೇ ಹೊರತು ಸಮಾಜಕ್ಕೆ ಇವತ್ತು ಮಠಗಳ ಮೇಲೆ ವಕ್ಫ್ ಹಾಕಿದ್ರು ಒಬ್ಬರೇ ಬಾಯಿ ಬಿಟ್ಟಾರೆ ಹೇಳ್ರಿ. ಮತ್ತೆ ಇಂಥ ಸ್ವಾಮಿಗಳಿಗೆ ಹೋಗಿ ಯಾಕೆ ಅಲ್ಲಿ ನಿಂತ್ಬೇಕು? ಕೆಲಸ ಇಲ್ಲ ನಮ್ಗೆ. ಈಗ ಏನು ಬಂದು ಧೈರ್ಯದಿಂದ ಹೆಂಗಂತ ವೇದಿಕೆಯನ್ನ ಕೂತು ವಕ್ಫ್ ಅನ್ನುವಂಥ ಕಾನೂನು ರದ್ದು ಆಗ್ಬೇಕಂತವ್ರೆ ನಿಜವಾದಂತ ಹಿಂದೂ ಸಮಾಜದ ಸ್ವಾಮಿಗಳು. ಅವರಿಗೆ ಪಾದ ಮುಟ್ಟಿ ನಮಸ್ಕಾರ ಮಾಡಿ. ಪುಕ್ಷೇತ್ರ ಸ್ವಾಮಿಗಳು ಒಬ್ಬೊಬ್ಬ ಸ್ವಾಮಿ ಹೇಳ್ತಾನೆ, ಲಿಂಗಾಯತ ಧರ್ಮ ಇಸ್ಲಾಂ ಧರ್ಮ ಒಂದೇ. ನಿನ್ನೆ ಪಾಕಿಸ್ತಾನದೊಂದು ಇದು ಓದ್ದೆ ಇವತ್ತು ಮುಂಜಾನೆ, ಸ್ವಂತ ಅವರ ಸ್ವಂತ ಅವ್ರ ತಾಯಿನೇ ಲಗ್ನ ಆಗಿದ್ದಾನೆ. ಲಿಂಗಾಯತರಿಂದ ತಾಯಿನ ಲಗ್ನ ಆಗ್ತಾರೇನ್ರಿ? ಮಗಳ ಲಗ್ನ ಆಗ್ತಾರೇನ್ರಿ? ಗೋಮಾಂಸ ತಿಂತಾರೇನ್ರಿ? ಈ ಸ್ವಾಮಿಗಳು ಸುಮ್ ಕ್ಯಾಮೆ ಹಾಕೊಂಡವು ಹಾಕೊಂಡು ಬಸವಣ್ಣನ ಅಬ್ರು ಕೈಲಾಕತ್ತಾರು. ಇವ್ರು ಎಂದೂ ವಕ್ಫ್ ಬಗ್ಗೆ ಮಾತಾಡುದಿಲ್ಲ. ಇಂಥ ಸ್ವಾಮಿಗಳ ನೇತೃತ್ವ ಈ ದೇಶಕ್ಕೆ ಬೇಕಾಗಿದೆ. ಇವತ್ತೇನು ಪ್ರಯಾಗರಾಜದಲ್ಲಿ ಏನ್ ನಡೀಲಾಕತ್ತೈತ ಹಿಂದೂ, ನೀವು ಜಾಗೃತ ಆಗ್ಬೇಕು. ಜಾತಿ ಜಾತಿ ಬಿಟ್ಟು ಬಿಡ್ರಿ. ಮುಸಲ್ಮಾನರಿಗೂ ನಲ್ವತ್ತು ಜಾತಿ ಅದಾವ. ಇನ್ನಾನು ಪಾಕಿಸ್ತಾನದಾಗ ಶಿಯಾ ಸುನ್ನಿ ಶಿಯಾ ಮಸ್ ದರ್ಗಾಕ ಮಸೀದಿಗೆ ಅವ್ರು ನಮಾಜ್ ಮಾಡಬಾರ್ದು, ಅವ್ರ ಮಸೀದಿಯೊಳಗೆ ಇವ್ರು ನಮಾಜ್ ಮಾಡಬಾರ್ದು, ಹೊಡೆದಾಟ ಆಗ್ತಾವ. ಇನ್ನ ಆ ಬಾಂಬ್ ಎಲ್ಲಿ ಹಾಕ್ತಾರೆ, ಅವ್ರಿಗೆ ಅವರೇ ಬಾಂಬ್ ಹಾಕೋತಾರ, ಇನ್ನು ನಿಮ್ಮನೆ ಬಿಡ್ತಾರ. ನೀವಿದ್ರೆ ಭಯ ಭಯ ಭಯ. ರಂಜಾನ್ ಬಂತು ಮನೆಯೊಳಗೆ ಹಿಂಗೊಮ್ಮೆ ಜಳಕ ಮಾಡಿದ್ರೆ ಬರೀ ಹತ್ತರ ಹಾಕ್ತಿರ್ತೈತಿ. ನಿಮ್ಮ ಹಣೆ ಬಾರ, ನೀವು ಎಂದೂ ಭಯ ಆಗುದಿಲ್ಲ. ನಿಮ್ಗೆ ಭಯ ಯಾರು ಆಗೋರು ಅಂದ್ರೆ ವಾಲ್ಮೀಕಿಗೆ ಲಿಂಗಾಯತನೇ ಭಯ ಆಗವ, ದಲಿತಗೆ ವಾಲ್ಮೀಕಿನೇ ಭಯ ಆಗವ. ಒಬ್ಬ ಮೇಲ್ಜಾತಿ ಕೀಳು ಜಾತಿ ಅನ್ನುವಂಥದ್ದು ಶಬ್ದ ತೆಗೆದು ಅಂಬೇಡ್ಕರ್ ಅವರ ವಿಚಾರಗಳು ಈ ದೇಶದಲ್ಲಿ ಬರ್ಬೇಕಾಗಿದೆ. ಸಂವಿಧಾನ ಉಳಿಬೇಕು ಅಂತ ಹೇಳ್ತಾರೆ ಎಲ್ಲರೂ. ಬಿಜೆಪಿ ಬಂದ್ರೆ ಸಂವಿಧಾನ ತೆಗೆದು ಹಾಕ್ತಾರೆ ಅಂತ ಹೇಳ್ತಾರೆ. ಹಿಂದೂ ಸಮಾಜ ಇರುವವರೆಗೆ, ಭಾರತದಲ್ಲಿ ಹಿಂದೂ ಮೆಜಾರಿಟಿ ಇರುವವರೆಗೆ ಸಂವಿಧಾನ ಇರ್ತದೆ. ಇವತ್ತು ಬಂಗಾಳದಲ್ಲಿ, ಬಾಂಗ್ಲಾದೇಶದಲ್ಲಿ ನೀವು ನೋಡ್ತಾ ಇದ್ದೀರಿ, ನಿನ್ನೆ ಒಂದು ಕಾನೂನು ಮಾಡ್ಯಾರ, ಇನ್ನು ಮ್ಯಾಗ ಹಿಂದೂಗಳು ಸರ್ಕಾರಿ ನೌಕರದಲ್ಲಿ ಇರುವುದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಮುಸ್ಲಿಮ್ರೇ ಸರ್ಕಾರಿ ನೌಕರದಾರರು. ನಮ್ಮ ದೇಶದ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅದ, ಅವರ ಆತ್ಮದ ವಿರುದ್ಧ ನೆಹರು ಅನೇಕ ಕಾನೂನು ತಗೊಂಡ್ ಬಂದಿದ್ರು.